ಬಾಸ್ಗೆ ಜೈ. ಸೂಪರ್ ಆಗಿದೆ.
ಜೈ ಡಿ ಬಾಸ್, ಜೈ ಡಿ ಬಾಸ್.
ಕನ್ನಡದವರೆಲ್ಲ ಬಂದು ನೋಡ್ಲೇಬೇಕು. ರೈತರಿಗೆ ಪ್ರತಿಯೊಬ್ಬ ರೈತರಿಗೂ ಮಾದರಿ ಅಂತ film.
ಸೂಪರ್ ಆಗಿದೆ ಮೂವಿ, ನೋಡ್ಲೇಬೇಕು.
ಫ್ಯಾಮಿಲಿ ಜೊತೆ ಬಂದು ನೋಡಿ. ಸೀರಿಯಸ್ ಆಗಿ ಮೂವಿ. ಬಾಸು ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು. ಹಾರ್ಟಿಗೆ ಟಚ್ ಆಯ್ತು.
100 ಡೇಸ್ ಪಕ್ಕಾ ಮೂವಿ, 100 ಡೇಸ್ ಪಕ್ಕಾ.
D boss D boss.
Madam, ರೈತರು ಮಕ್ಕಳು, ರೈತರು ಯಾವಾಗಲೂ ಬೆಳಿಬೇಕು. Dboss ಆಕ್ಟಿಂಗ್ ಸೂಪರ್ ಆಗಿದೆ. ಡಬಲ್ ಶೇಡ್ ಸೂಪರ್ ಅಂದ್ರೆ ಸೂಪರ್ ಆಗಿದೆ ಮೇಡಮ್. ಎಲ್ಲರೂ ಬಂದು family oriented movie.
Family entertainment movie. But ಇನ್ನೊಂದು, ಪ್ರೀತಿ ಅನ್ನೋದಕ್ಕೆ ಜಾತಿಯನ್ನ ಬಳಸಬಾರ್ದು ಅನ್ನೋದನ್ನ ಬಾಸ್ ಯಾವತ್ತಿದ್ರು ಗತ್ತಾಗೆ ಗತ್ತಾಗೆ ತೋರ್ಸವ್ರೆ. ರೈತರು ಬೆಳಿಬೇಕಂತಾಗ್ಲಿ ಜಾತಿ ಮತ ಯಾವತ್ತೂ ಇಲ್ಲ, ಎಲ್ಲಾರು ಒಂದೇ, ಎಲ್ಲ ಒಂದೇ ಕುಲ, ಒಂದೇ ಮನುಷ್ಯ, ಇರೋದೇ ಒಂದೇ ಜಾತಿ, ಮನುಷ್ಯ ಜಾತಿ. ಬನ್ನಿ ನೋಡಿ, ಫ್ಯಾಮಿಲಿ ಎಂಟರ್ಟೈನ್ ಮೂವಿ.
ಜಾತಿ ಮತ ಯಾವತ್ತೂ ನೋಡ್ಬೇಡಿ, ಎಲ್ರೂ ಒಂದೇ ತರ ನೋಡಿ.
ಯಾವತ್ತೂ ಕನ್ನಡ film ನ ಬೆಳೆಸಿ ಉಳಿಸಿ ಅಂತ ಅಷ್ಟೇ ಕೇಳ್ಕೊಳ್ಳೋದು.
ಜೈ D boss.
ಜೈ.
ಬಾಸ್ಗೆ ಜೈ. ಸೂಪರ್ ಆಗಿದೆ.
ಜೈ D boss, ಜೈ ಡಿ ಬಾಸ್.
ಕನ್ನಡದವರೆಲ್ಲ ಬಂದು ನೋಡ್ಲೇಬೇಕು. ರೈತರಿಗೆ ಪ್ರತಿಯೊಬ್ಬ ರೈತರಿಗೂ ಮಾದರಿ ಅಂತ film.
ಸೂಪರ್ ಆಗಿದೆ ಮೂವಿ, ನೋಡ್ಲೇಬೇಕು. ರೈತರು ನೋಡ್ಲೇಬೇಕು.
ಫ್ಯಾಮಿಲಿ ಜೊತೆ ಬಂದು ನೋಡಿ. ಸೀರಿಯಸ್ ಆಗಿ ಮೂವಿ. ಬಾಸು ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು. ಹಾರ್ಟಿಗೆ ಟಚ್ ಆಯ್ತು.
100 ಡೇಸ್ ಪಕ್ಕಾ ಮೂವಿ, 100 ಡೇಸ್ ಪಕ್ಕಾ.
D boss, D boss.
Madam, ರೈತರು ಮಕ್ಕಳು, ರೈತರು ಯಾವಾಗಲೂ ಬೆಳಿಬೇಕು. Dboss ಆಕ್ಟಿಂಗ್ ಸೂಪರ್ ಆಗಿದೆ. ಡಬಲ್ ಶೇಡ್ ಸೂಪರ್ ಅಂದ್ರೆ ಸೂಪರ್ ಆಗಿದೆ ಮೇಡಮ್. ಎಲ್ಲರೂ ಬಂದು family oriented movie.
Family entertainment movie. But ಇನ್ನೊಂದು, ಪ್ರೀತಿ ಅನ್ನೋದಕ್ಕೆ ಜಾತಿಯನ್ನ ಬಳಸಬಾರ್ದು ಅನ್ನೋದನ್ನ ಬಾಸ್ ಯಾವತ್ತಿದ್ರು ಗತ್ತಾಗೆ ಗತ್ತಾಗೆ ತೋರ್ಸವ್ರೆ. ರೈತರು ಬೆಳಿಬೇಕಂತಾಗ್ಲಿ ಜಾತಿ ಮತ ಯಾವತ್ತೂ ಇಲ್ಲ, ಎಲ್ಲಾರು ಒಂದೇ, ಎಲ್ಲ ಒಂದೇ ಕುಲ, ಒಂದೇ ಮನುಷ್ಯ, ಇರೋದೇ ಒಂದೇ ಜಾತಿ, ಮನುಷ್ಯ ಜಾತಿ. ಬನ್ನಿ ನೋಡಿ, ಫ್ಯಾಮಿಲಿ ಎಂಟರ್ಟೈನ್ ಮೂವಿ.
ಜಾತಿ ಮತ ಯಾವತ್ತೂ ನೋಡ್ಬೇಡಿ, ಎಲ್ರೂ ಒಂದೇ ತರ ನೋಡಿ.
ಯಾವತ್ತೂ ಕನ್ನಡ film ನ ಬೆಳೆಸಿ ಉಳಿಸಿ ಅಂತ ಅಷ್ಟೇ ಕೇಳ್ಕೊಳ್ಳೋದು.
ಜೈ D boss.
ಜೈ.